ಜಾಸ್ತಿ ಆರಾಮಿಲ್ಲದೆ ಇರೋ ಕಾರಣ ಅಂದ್ರೆ ಫೋನ್ ಕೈಯಾಗಿಲ್ಲ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದೀವಿ ನೋಡಿ. ಈ ಟೈಮ್ 7:30 ಆಗದ. ಗಡಿಬಿಡಿ ಜೀವನ ಒಳಗ ಇದೊಂದು ವಿಡಿಯೋದ ಒಂದು ಎಕ್ಸ್ಟ್ರಾ ಕೆಲಸ ಹಚ್ಕೊಂಡೆ ಅನಿಸ್ತದ. ನಾನು ಸುಮ್ಮನೆ ನನಗೆ ಬೇಕಾಗಿರ್ಲಿಲ್ಲ ಇದ. ಆದ್ರೂ ಸಮೃದ್ಧಿ ಕೇಳಿಲ್ಲ, ಅಮ್ಮ ನೀ ಮಾಡಮ್ಮ, ನಿನ್ನ ಕೈಲೇ ಸಾಧ್ಯ ಐತಿ, ನೀ ಇಷ್ಟೊಂದು ಕಷ್ಟಪಡ್ತಿ ಮನಿಯೊಳಗ, ನಿನಗ ಒಂದು ರೆಸ್ಪೆಕ್ಟ್ ಬೇಕಮ್ಮ ಅಂತ ಹೇಳಿ ಸಮೃದ್ಧಿ ಮಾಡಿದಾಳ. ಅವಳ ಖುಷಿ ಸಲುವಾಗಿ ನಾ ಮಾಡ್ತೀನಿ. ಸಮೂ ಸ್ಕೂಟಿ ತಗೊಂಡು ಏನದ?
ಇದು ಏನದು?
ಹಾಂ, ಅದು ಹುಳ, ಅರ್ಥವರ್ಮ.
ನಾವು ಇವತ್ತು ವಾಕಿಂಗ್ ಮಾಡೋ ಕಾಲ ಸಾಯಿ ಬಿಡ ಅಂತೇಳಿ ತೆಗೆದು ಒಗಿತಾ ಇದ್ದೇನೆ.
ಓಕೆ ರೀ.
ಏನಾಯ್ತು?
ಸಮೂ ಸ್ಕೂಟಿ ತೆಗೀರಿ, ಸಮೂ ಬಿಟ್ಟ ಅಂತ ಈಗ. ಮತ್ತೇನಾದರೂ ಒಂದು ಬಾಳೆಹಣ್ಣು ತಿನ್ನಿಸ್ರಕಿ.
ಆಯ್ತು.
ನೋಡಿ, ನಮ್ದು ಅಡುಗೆ ಮನೆದ ಅಡುಗೆ ರೆಡಿ ಆಗ್ತಾ ಇದೆ. ಸುಜಾತ ಮೇಡಮು ಇವತ್ತು ಬಂದಾರ, ಅವ್ರಿಗೆ ಆರಾಮ ಅನ್ಸ್ವಾತಂತ. ಯಾವಾಗ ಆರಾಮಾಗ್ತದ ನೀವಾದರೂ ಹೇಳ್ತೀರಿ. ಯಾವಾಗ ನೋಡಿದ್ರು ಆಂಟಿ ನಂಗೆ ಆರಾಮ ಅನ್ಸ್ವಾತ, ಆರಾಮ ಅನ್ಸ್ವಾತು ಅಂತ ಇದ್ದಾಳೆ. ನೋಡೋಣ, ಆಕಿ ಹಾಸ್ಪಿಟಲ್ ತೋರ್ಸೋದೈತಿ. ಮೆತ್ತಗಾಗ್ಯಾಳ ಆಕಿ. ಪಾಪ ಏನೋ ಕಷ್ಟಪಟ್ಟು ಮಾಡ್ತೇನಂತ ಖರೆ, ಅದು ಆಗುವಾತ ಆಕಿಗೆ. ಜಾಸ್ತಿ ಆರಾಮಿಲ್ಲದೆ ಇರೋ ಕಾರಣ ಅಂದ್ರೆ ಫೋನ್ ಕೈಯಾಗಿಲ್ಲ.
ಹಂಗಲ್ರಿ.
ಇಲ್ಲ, ಯಾಕಂದ್ರೆ ಫೋನ್ ಇತ್ತಂದ್ರೆ ಆಕಿ ಮತ್ತೆ ಭಾಳ ಆರಾಮ ಇರ್ತಿದ್ಲು ಪಾಪ. ಅದು ಆ ಟೈಮ್ ಪಾಸ್ ಗಂಡ ಫೋನ್ ಆಗೈತೆ ಆಕಿಗೆ. ಆಕಿ ಕೈಯಾಗ ಅದು ಫೋನ್ ಒಂದು ಬಂದಾಗದ, ಅದೊಂದು ಬೇಜಾರು ಮಾಡ್ಕೊಂಡಿದ್ದಾಳೆ ಅವಳು. ನಮಗೂ ಏನು ಮಾಡಕ್ಕೆ ಬರ್ಬತ್ತು, ಅನಿವಾರ್ಯ ಐತಿ, ನನ್ನ ಕೈ ಕಟ್ಟಿದಂಗೆ ಆಗಿಬಿಟ್ಟೈತಿ. ನಾನು ಈಗ ಅಡುಗೆ ಮಾಡಕ್ಕೆ ರೆಡಿಯಾಗಿ ಕೂತಿದ್ದೀನಿ. ಚಪಾತಿ ಲಟ್ಸೋದದ, ಸಾಬುದಾನಿ ವಡೆ ಮಾಡೋದದ, ಆಮೇಲೆ ಹೆಸರು ಕಾಳು ಸಾರೆಲ್ಲ ಗ್ರೇವಿ ಮಾಡಿಟ್ಟಿದ್ದೀನಿ, ಎಲ್ಲ ತೋರಿಸ್ತೀನಿ. ಗಡಿಬಿಡಿ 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 ಮಾಡ್ಕೊತ ಎಷ್ಟೊಂದು ಜೀವ ಸಣ್ಣ ಮಾಡ್ಕೊತಾ ಇದ್ದೀನಿ, ಎಷ್ಟೊಂದು ನನ್ನ ಲೈಫನ್ನು ಬ್ಯೂಸಿ ಮಾಡ್ಕೊಂಡ್ಬಿಟ್ಟೆ. ನಾನು ಎಡಿಟಿಂಗ್ ಮಾಡಕ್ಕೆ ಹೋಗಿ, ಎಲ್ಲ ಮಾಡೋಕೆ ಹೋಗಿ, ಒಂದೊಂದು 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 ಮಾಡೋ ತನಕ ಒಂದು ಸಾಧನೆ ಮಾಡಬೇಕಾದ್ರೆ ಈಸಿ ಇಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಅದ. ಅದಕ್ಕೆ ಅದು ಹಂಗೆ ವಿಡಿಯೋಗಳು ಮಾಡ್ಕೊತ ಹೋದಾಗ ಹೋದಾಗ ನಿಮ್ಗೆ ಗೊತ್ತಾಗ್ತಾವ, ಯಾವುದಾದ್ರೂ ಈಸಿಯಾಗಿ ಸಿಗಲ್ಲಂತ. ಈಗ ಇವತ್ತು ಅಮಾವಾಸ್ಯೆ ಪೂಜೆನೂ ಅದ, ಅಮಾವಾಸ್ಯೆ ಪೂಜೆನೂ ಕೆಲಸ ಅದಾವ. ಮತ್ತೆ ಇವತ್ತು ಯಾವಾರು? ಶ್ರಾವಣ ಲಾಸ್ಟ್ ಸೋಮವಾರ. ಸಾಬುದಾನಿ ವಡೆ ಅಪ್ಪು ಸಲುವಾಗಿ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಸಮೃದ್ಧಿಗೆ 7:30ಗೆ ಅಂದ್ರೆ ಹೋಗಕ್ಕಿದಾಳ, ಅವಳಿಗೂ ಡಬ್ಬ ಮಾಡಿ ನಾನು ಕಳಿಸ್ಬೇಕು, ಚಪಾತಿ ಲಟ್ಸ್ಬೇಕು ಪಟ ಪಟ ಪಟ. ಮತ್ತೆ ಆಮೇಲೆ ಮತ್ತೆ ನೀವು ಸಿಗ್ತೀನಿ. ಟೈಮ್ ಆಗೈತೆ ಬಂಗಾರ, 8 ಗಂಟೆಗೆ 10 ನಿಮಿಷ ಕಮ್ಮಿ ಐತ್ಲಾ. ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಹಾಂ. ನೋಡಿ, ಪಟ ಪಟ ಅಮಾವಾಸ್ಯೆ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಮತ್ತು ಅತ್ತೆ ಈಗ ಗಂಟೆ ಬಾರಿಸ್ತಾ ಇದ್ದಾರೆ. ಗೊತ್ತಾಯ್ತು ಇವತ್ತು ನನ್ನ ಸೊಸಿ ಅಮಾವಾಸ್ಯೆ ಪೂಜೆ ಮಾಡ ಅಂತ ಕೇಳ್ತಾರೆ ನೋಡಿ. ಈಗ ನಾಷ್ಟ ಅದ ಚಲೋ ಐತೆ ಟೈಮ್. ಅಜ್ಜಿನೂ ರೆಡಿ ಆಗಿ ಕೂತಾರ ನೋಡ್ರಿ. ಆಯ್ತು, ನಾಷ್ಟ ಅದೆಲ್ಲ ಮುಗಿಸ್ಕೊಂಡೆ. ಎಷ್ಟು ನಸೀಬಾನದಾರು, ಎಷ್ಟೆಲ್ಲ ಆರಾಮ್ ಕುತ್ಕೊಂಡು ಆರಾಮೆಲ್ಲ ಇದು ಮಾಡ್ಕೊಂತ ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಕರೆಕ್ಟ್ ಟೈಮ್ದಾಗ ನಾಷ್ಟ, ವಾಕಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ಇತ್ತಂದ್ರೆ ಎಷ್ಟು ಖುಷಿಯಾಗಿ ಎಲ್ಲ ಇರ್ತಾರೆ ನೋಡಿ ಹಿರಿ ಜೀವಗಳ.
ಹಿಂಗೆ
ನೋಡಿ.
ಅಡ್ವೈಸ್ ಮಾಡ್ತಾ ಇದಾರೆ ನೋಡಿ. ಮೊಮ್ಮಗ ಏನೋ ಹೇಳ್ತಾ ಇದಾರೆ ಅವ್ರ ತಾತ. ಆರಾಮ್ ಅನ್ಸತೈತಿ ನಿಂಗೆ? ಈಗ ನೋಡಿ, ವಡೆ ನಡ್ದಾವ ನಮ್ದು. ಬಿಸಿ ಬಿಸಿ ವಡೆ ಮಾಡ್ತಾ ಇದ್ದೀವಿ ನೋಡಿ. ನಾನು ವಿಡಿಯೋ ಮಾಡ್ಕೊಂಡು ನಿಂತಿದ್ದೀನಿ, ಕರಿಯಾಗೈತೆ ನೋಡಿ. ಇದಕ್ಕೆ ನಾ ಇಷ್ಟೆಲ್ಲ ನಂಗೆ ಮ್ಯಾನೇಜ್ ಮಾಡೋಕೆ ಆಗೋದು ಭಾಳ ಕಠಿಣ ಆಗತೈತೆ ನಂಗೆ, ಆಗವತ್ತು. ಅದಕ್ಕೆ ಅಂತ ಇದ್ದೀನಿ ನಾ ವಿಡಿಯೋ ಮಾಡೋದು ಬಿಡೋಣ ಅಂತ ಹೇಳಿ. ಯಾಕಂದ್ರೆ ವಿಡಿಯೋನ ನನ್ನ ಜೀವನ ಅಲ್ಲ. ಒಂದು ಸ್ವಲ್ಪ ದಿನ ಮಾಡಿದೆ ಸಾಕಷ್ಟು. ಮತ್ತು ಆರಾಮಾಗಿ ನಂದು ಏನದಾವಲ್ಲ ನಂದೆಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತೇನಿ. ಯಾಕಂದ್ರೆ ನನ್ನ ಆರೋಗ್ಯ ಇದಾಗೋದು ಬೇಡ ಇದು ಮಾಡ್ಕೋತ ಕೊಡೋದ್ರಿಂದ. ಅದಕ್ಕೆ ನೀವೇನು ಸಜೆಷನ್ ಮಾಡಿರಿ ನಂಗೆ, ಏನಂತ ಹೇಳ್ರಿ.
ಎಕ್ಸ್ಟ್ರಾ ಏನಾದ್ರು.
ಗಾಡಿ ಪೂಜೆ ಆಗೈತಿ. ಕಸ್ತಾವ್ ಕೊಡಕ್ಕೆ ನೆನಪು ಬತ್ ನೋಡಿ ಈಗ, ಮತ್ತೆ ಇಸ್ಕೊಳಕ್ ಬಂದೆ. ಓಕೆ ಅಪ್ಪು, ಬಾಯ್. ಈ ನೀರು ಕ್ಯಾನ್ ಖಾಲಿ ಆಗೈತಿ, ಮತ್ತೆ ಹಾಕ್ಬೇಕೀಗ. ಏನು ಮಾಡೋದು, ಎಲ್ಲರೂ ಹಿಂಗೆ ಕ್ಯಾಮೆರಾ ತೊಗೊಂಡು ತಿರ್ಗಾಡ್ತಾರೆ ಅನ್ನೋದು ಭಾಳ ಈಸಿ ಇದೆ ಖರೆ, ಆದ್ರೆ ಹಿಂದೆ ಎಷ್ಟು ಕಷ್ಟ ಇದೆ ಅಲ್ಲ. ದಿನ ದಿನ ಬೆಳಿಗ್ಗೆ 8 ಗಂಟೆಗೆ ವಿಡಿಯೋ ಬಿಡೋದು ಅಷ್ಟೊಂದು ಈಸಿ ಇಲ್ಲ. ಎಲ್ಲ ಕೆಲಸ ಮಾಡ್ಕೊಂಡು, ತಮ್ಮದು ಆರೋಗ್ಯ ಕಡೆ ನೋಡ್ಕೊಂಡು, ತಮ್ಮದು ಎಲ್ಲ ಮಾಡ್ಕೊಂಡು, ಮನೆಯವರಿಗೆ ಗಡಿಬಿಡಿ ಮಾಡುವಂಥ ಗಂಡನ ಸಂಭಾಳಿಸೋದ ಅಷ್ಟು ಈಸಿ ಇಲ್ಲ. ಮತ್ತೆ ಶಿಸ್ತಿನ ಸಿಪಾಯಿ ಅದಾರ ಅವ್ರ. ಅತ್ತೆಗಂತೂ ನೀವು ನೋಡ್ತಾ ಇದ್ದೀರಾ, ಬಂದಾಗಿಂದ ಅತ್ತೆ ಯಾವ ರೀತಿ ನನಗೆ ಬುಗುರಿ ಆಟ ಆಡಿಸ್ದಂಗ ಆಟ ಆಡ್ತಾ ಇದಾರೆ. ಯಾಕಂದ್ರೆ ನಾ ಈಗ ಹಂಗೆ ಮಾಡಬೇಕು, ನಾ ಆಡಬೇಕು ಅವ್ರು ಆಡಿಸಿದಂಗ. ಮತ್ತು ಮುಂದೆಲ್ಲ ಬರ್ತಾವ ಟೈಮ್, ಆ ಟೈಮ್ ಬಂದಾಗ ಅವಾಗ ಬೇರೆ ಇರ್ತಾವ. ಸದ್ಯಾಗ ನನಗೆ ಈಗ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತಾ ಇದೆ ವಿಡಿಯೋ ಮಾಡಕ್ಕೆ. ಯಾಕಂದ್ರೆ ನನಗೆ ಅಷ್ಟು ಈಸಿ ಇಲ್ಲ ಅನಿಸ್ತಾ ಇದೆ. ಆಮೇಲೆ ಶಾರ್ಟ್ಸ್ ಮಾಡ್ಬೇಕಾದ್ರೆ ಒಂದೊಂದು ಅರ್ಧ ಅರ್ಧ ಗಂಟೆ, ಒಂದೊಂದು ಶಾರ್ಟ್ಸ್ ಬಿಡಾಕ ಅರ್ಧ ಅರ್ಧ ಗಂಟೆ ಬೇಕಾಗ್ತಾ ಇದೆ. ಅದೆಲ್ಲ ಹಾಡ ಸೆಲೆಕ್ಟ್ ಮಾಡಕ್ಕೆ, ಎಲ್ಲ ಇದು ಮಾಡಕ್ಕೆ. ಯಾವಾಗಲೂ ನನ್ನ ಕೈಯಾಗ ಮೊಬೈಲ್ ಇರ್ತದ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ನನಗೆ ಸಜೆಷನ್ ಮಾಡಿ. ಟೈಮ್ ಎಷ್ಟಾಗದ? 10 ಗಂಟೆ ಆಗ್ಲಿಕ್ಕೆ ಬಂದೈತಿ. ಬೆಳಿಗ್ಗೆಯಿಂದ ಕೆಲಸ ಮುಗಿಸ್ಕೊಂಡು ಮುಗಿಸ್ಕೊಂಡ ಎಲ್ಲ ಪೂಜೆದು ಅದು ಇದು ಸಿಂಪಲ್ ಆಗಿ ಪೂಜೆ ನೋಡಿ ನಮ್ಮ ಮನೆ ಒಳಗೆ. ಯಾಕಂದ್ರೆ ಪೂಜೆಗಿಂತಲೂ ನಾವು ಅತಿಥಿಗಳಿಗೆ ಮೊದಲು ಅವರಿಗೆ ನಾವು ಏನು ಮಾಡೋದಿಲ್ಲ, ಅತಿಥಿಗಳಿಗೆ ಮಾಡ್ತೀವಿ. ನಮ್ದು ಅದು ಭಾಳ ಇದೆ. ಮತ್ತು ನಾನು ಇವತ್ತಿಂದ ಏನೇನು ಇನ್ನೂ ನಾನು 10 ಗಂಟೆ ಆದ್ರೂ ನಾನು ತಿಂಡಿ ಆಗಿಲ್ಲ. ಈಗ ಎಲ್ಲಾರ್ದು ತಿಂಡಿ ಆಯ್ತು. ನಮ್ಮ ಮನೆಯವ್ರ ತಿಂಡಿ ಆಯಿತು, ನಮ್ಮ ಮನೆಯವ್ರ ತಿಂಡಿ ಮಾಡ್ಕೊಂಡು ಹೋದ್ರು. ಮಗಳ ತಿಂಡಿ ಆಯಿತು, ಮಗಳ ತಿಂಡಿ ಮಾಡ್ಕೊಂಡು ಹೋದ್ಲು. ಅತ್ತೆ ಮಾಡಿದ್ರು, ಪಪ್ಪ ಕೊಟ್ಟೆ, ಮಗ ಕೊಟ್ಟೆ, ಮಗಗೆ ವಡೆ ಮಾಡಿಕೊಟ್ಟೆ. ನನ್ನ ಕೆಲಸದವಳು ನನ್ ಬರ್ತಾಳಲ್ಲ ಸುಜಾತ, ಆಕಿಗೂ ತಿಂಡಿ ಕೊಟ್ಟೆ. ಖರೆ ನಂದು ಹೊಟ್ಟಿ ಇನ್ನೂ ತಣ್ಣಗಾಗಿಲ್ಲ. ನಂದು ಹೊಟ್ಟಿ ಒಳಗೆ ಹಂಗ ಇರ್ತದ, ಏನ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಪಾಪ ನನ್ನ ಕೆಲ್ಸಗಳು ಅಷ್ಟ ಅದಾವಲ್ಲ, ಆ ಜವಾಬ್ದಾರಿ ನಾನ ತಗೊಂಡೇನಲ್ಲ. ಈ ಕೆಲ್ಸದ ಜೊತೆ ಮತ್ತೆ ವಿಡಿಯೋ ಮಾಡೋದು ಒಂದು ಜವಾಬ್ದಾರಿ ತಗೊಂಡಿದ್ದೇನೆ ಅಂದ್ಮೇಲೆ ಮತ್ತೆ ನಾನು ನಿಭಾಯಿಸಾಕಬೇಕು. ಅದಕ್ಕೆ ಸಮೃದ್ಧಿ ಅಂತ ಇದ್ದಾಳೆ, ನೀ ಸರಿಯಾಗಿ ಊಟ ಮಾಡ್ತಾ ಇಲ್ಲಮ್ಮ, ನೀ ನೋಡು ನಿಂಗೆ ಭಾಳ ತ್ರಾಸ ಆಗತೈತಿ, ಮತ್ತು ನೀನು ಊಟ ಮಾಡ್ಬೇಕು ಸರಿಯಾಗಿ ಅಂತ ಇದ್ದಾಳೆ. ಖರೆ ನಾನು ಊಟ ಮಾಡುವಷ್ಟು ನನ್ನ ಕಡೆ ಟೈಮೇ ಇಲ್ಲ. ಒಂದು ಮುಗಿಯೋ ತನಕ ಒಂದು, ಒಂದು ಮುಗಿಯೋ ತನಕ ಒಂದು ಕೆಲಸಗಳು ಬರ್ತಾ ಇದಾವ. ಮತ್ತು ನನಗೆ ಹಶು ಅನ್ನೋದನ್ನ ಹೋಗ್ಬಿಟ್ಟೈತಿ. ಊಟ ಮಾಡ್ಬೇಕಂತ ನನ್ಗೆ ಅನ್ಸೋದನೇ ಇಲ್ಲ. ಊಟ ಕೂತೆ ಅಂತಂದ್ರೆ ಮತ್ತೇನೋ ಏನೋ ನೆನಪುಗಳು ಬರ್ತಾವ.
ಆದರೂ ಅದ್ರ ಜೊತೆ ನಾ ಹಂಗೆ ಮಾಡ್ತಾ ಇದ್ದೀನಿ. ಎಷ್ಟು ದಿನ ಓಡ್ತದ ನೋಡೋಣ. ನೀವು ಎಷ್ಟು ನಂಗೆ ಸಪೋರ್ಟ್ ಕೊಡ್ತೀರಾ ಮತ್ತು ನನಗೆ ಎಷ್ಟು ಸಹಕಾರ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನಿಮ್ಮ ಏನು ಯಾವಾಗ ವಿಡಿಯೋ ಅಂತೂ ಬಂದಾಗ್ತೈತೆ ನನಗೆ ಗೊತ್ತಿಲ್ಲ. ನಾನು ಈ ಸದ್ಯ ಅಂತೂ ಹಂಗೆ ನಡ್ಸ್ಕೊಂಡು ಹೊಂಟೇನಿ, ಡಿಗಿ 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 ಮಾಡ್ಕೋತ ಗಾಡಿ ನಡ್ದದ. ಒಂದು ಹೆಣ್ಮಗಳ ಮುಂದೆ ಹೋಗ್ಬೇಕಾದ್ರೆ ಅದಕ್ಕೆ ಕಷ್ಟವಂತೂ ಭಾಳ ಇದೆ. ಅದಕ್ಕೆ ಮುಂದೆ ಹೋಗಕ್ಕೆ ಈಸಿ ಇಲ್ಲದ. ನಿಮಗಂತೂ ಗೊತ್ತದ, ನಿಮ್ಮ ಮನೆಯೊಳಗೂ ಎಲ್ಲರೂ ಮನೆಯೊಳಗೆ ಹೆಣ್ಮಕ್ಳು ಅದಾರ, ಅವ್ರಿಗೆ ಯಾವ ರೀತಿ ಮನ್ಯಾಗ ಅವ್ರ ಪರಿಸ್ಥಿತಿ ಏನೇನಾಗಿರ್ತದ, ಯಾವ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾರಂತ ನಿಮ್ಗೆ ಗೊತ್ತದ. ಅದ್ರೊಳಗಿಂದು ನಾನು ನಿಮ್ಮ ಎಲ್ಲ ಇದರಿಂದ ನಾ ಮಾಡ್ತಾ ಇದ್ದೀನಿ. ಆದರೂ ನಿಜವಾಗ್ಲೂ ಭಾಳ ಕಷ್ಟ ಇದೆ ಅಷ್ಟೇ, ಈಸಿ ಇಲ್ಲ ಲಾಗ್ ಮಾಡೋದು ಡೈಲಿ. ಪಾಪ ಸುಜಾತ ನೋಡಿ 10 ಗಂಟೆಗೆ ಆಗಾಕ ಬಂದದ. ಪಾಪ ಕಸ ಗುಡ್ಸಾತಾಳು, ಎಲ್ಲ ನೀಟ್ ಮಾಡತ್ತಾಳು, ಎಲ್ಲ ನನ್ನ ಕೈಯಾಗ ಪಾಪ ಪಟ್ ಪಟ್ ಮಾಡ್ಕೊಡತ್ತಾಳು. ಮತ್ತು ತಿಂಡಿನೂ ಮಾಡಿದ್ಲು. ಆಕಿಗೆ ಒಂದು ಕೇಕ್ ಒಂದು ಕೊಡೋದೈತಿ ತಿನ್ನಾಕ. ಅದೊಂದು ನೆನ್ಪು ಮಾಡ್ಕೊಂಡೇನಿ. ಈಗ ತೆಗೆದು ಇಟ್ಟೇನಿ ಹುಡುಗರಿಗೆ, ಸೊಪ್ಪು ತೊಗೊಂಡೋಗ್ಲಿ. ಅಜ್ಜಿ ಬಂದು ಅವ್ರ ಜಾಗ ಒಳಗೆ ಕುತ್ಕೊಂಡ್ರು. ಈಗ ವಾಕಿಂಗ್ ಆಯಿತು, ತಿಂಡಿ ಆಯಿತು, ಹೊರಗಡೆ ಚೆನ್ನಾಗಿ ವಾಕಿಂಗ್ ಮಾಡಿದರು. ಈಗ ಅವ್ರಿಗೆ ರಿಟೈರ್ಮೆಂಟದ ವಿಡಿಯೋ ನೋಡೋರು ಅದಾರಂತ ಅದು ಹಚ್ಕೊಡ್ತೇನೆ. ಮೊನ್ನ ನಾ ಇಲ್ಲಿ ಕಾಣಿಸ್ತಾ ಇದ್ದೀನಿ, ನಂಗೆ ಕೇಳತ್ತಾರ ನೀ ತಿಂಡಿ ಮಾಡ್ದೇನ್ಮಾ ಅಂತ. ಮತ್ತು ಅತ್ತೆ ಕೇಲೋ ಕೇಲೋ ಅತ್ತೆ. ಮತ್ತು ಸುಮ್ಮನೆ ಹೇಳಬೇಕಾಗ್ತೈತಿ, ಸುಳ್ಳು ಹೇಳಬೇಕಾಗ್ತೈತಿ. ಬಂದ್ರು ನೋಡಿ, ಈಗ ಬಂದ್ರಂದ್ರೆ ನಂಗೆ ಹಿಡ್ಕೊಂಡು ಕೊಡ್ತಾರೆ. ಇಲ್ಲಿ ನೋಡಿ ಹೆಂಗೆ ನೋಡ್ಕೊಂಡು ಕೂತಾರ ಅತ್ತೆ. ಪಾಪ ಟಿವಿ ಅವ್ರದ್ದು ಶಾಲ್ ಹಾಕಿದ್ ನೋಡು ಅವ್ರು ಅದಾರ ಅವ್ರ. ಅದಕ್ಕೆ ಹೇಳಿದಾರ ಅಜ್ಜಿ, ನಾನು ಶಾಲ್ ಹಾಕಿದ್ದ ಬಂದಿಲ್ಲಲ್ಲ ವಿಡಿಯೋ ಎಲ್ಲೈತಿ ಅಂತ ಕೇಳಿದ್ರು. ಬರ್ತೈತೆ ಅಂತ ಇವತ್ತು ಹಚ್ಕೊಟ್ಟೆ, ಅವ್ರಿಗೆ ನೋಡ್ತಾರೆ ನೋಡ್ರಿ. ಇಲ್ಲಿ ನೋಡಿ, ನಂದು ತಿಂಡಿ ಆಯ್ತು. ಈಗ ನಾನು ಚಾ ಚಪಾತಿ ತಿಂದೆ. ಸಮೂಹ ಹೇಳ್ಬೇಡಿ, ಬರೀ ಬರೀ ಹೇಳ್ತಾ ಇದ್ದಾಳ, ಚಾ ಚಪಾತಿ ತಿನ್ನಾತಿ, ಊಟ ಹೊಟ್ಟೆ ತುಂಬ ಮಾಡು, ಸರಿಯಾಗಿ ತಿನ್ನು, ಎಲ್ಲ ನಿನಗೆ ಭಾಳ ಅವಶ್ಯಕತೆಗಳು ಅದಾವ ಅಂತ ಹೇಳ್ತಾ ಇದ್ದಾಳ. ಆದ್ರೂ ಬೆಳಿಗ್ಗೆ ಚಾ ಚಪಾತಿ ತಿಂದೆ ಅಂದ್ರೆ ಏನೋ ಹೊಟ್ಟೆ ಒಳಗೆ ಶಾಂತ ಇರ್ತದೆ, ನಾನು ಶಾಂತ ಇರ್ತೀನಿ. ಆಮೇಲೆ ನಿಮ್ಮ ಮನಸ್ಸು ನೋಯಿಸಿದೆ ಅನಿಸ್ತದ ನಾನು, ಯಾಕಂದ್ರೆ ಎಲ್ಲ ನನಗೆ ನಿಮಗೆ ನಾನು ನನ್ನವರ ಅನ್ಕೊಂಡ್ಬಿಟ್ಟಿದ್ದೀನಿ. ಪ್ರತಿಯೊಂದು ಮಾತು ನಿಮ್ಗೆ ಹೇಳೋಣ ಅಂತ ನಾನು ಏನೋ ಒಂದು ಹೇಳ್ಕೋಬೇಕು ಅನಿಸ್ತು. ವಿಡಿಯೋದಿಂದ ನಂಗೆ ಏನಾಗ್ತಾ ಇದೆ ಅಂತ ಹೇಳಿ ಹೇಳ್ಕೊಂಡೆ, ಬೇಜಾರು ಮಾಡ್ಕೋಬೇಡಿ. ಹಾಂ, ಯಾಕಂದ್ರೆ ಎಷ್ಟು ದಿನ ನಡೀತದಲ್ಲ, ನಡೀತದ, ನಿಲ್ಲೋದಿತ್ತಂದ್ರೆ ನಿಲ್ತದೆ, ಯಾಕೆ ಬೇಜಾರು ಮಾಡ್ಕೊಳ್ಳೋದು? ಅದಕ್ಕೆ ಏನಿಲ್ಲ ಅದೆಲ್ಲ. ಮತ್ತು ಈಗ ನಾನು ಮತ್ತೇನೇನು ಮಾಡತ್ತೀನಿ ತೋರಿಸ್ದೇನಿ ರೀ. ಈಗ ಅನ್ನಕ್ಕಿಟ್ಟೆ, ಅತ್ಯಾಗ ಬಾಸ್ಮತಿ ಮೆತ್ತಗನ್ನ ರೆಡಿ ಅದ ಇಲ್ಲಿ. ಮತ್ತೆ ಸಾರು ಒಂದು ಸ್ವಲ್ಪ ಮಾಡೋದಿದೆ. ಇದೇ ನೋಡ್ರಿ, ನಿಮ್ಗೆ ಹೇಳಿಲ್ಲ ನಾ ಚೆನ್ನಾಗಿ ಬೇಳೆ ಸಾರು ಅಂತಂದ್ರೆ ನಾವು ಹಿಂಗೆ ಮಾಡಿ ಇದು ಸಾರು ಮಾಡ್ತೀವಿ ಬೇಳೆದ. ಆಮೇಲೆ ಸಮೃದ್ಧಿ ಸುಜಾತಕ್ಕಾಗ, ಸುಜಾತ ಮೇಡಮ್ ಅವ್ರಿಗೆ ಮೊದಲ ಕೇಕ್ ತೆಗ್ದಿಟ್ಟಾಳು ನೆನ್ನೆನ. ಮತ್ತು ಅಕ್ಕಾಗೂ ಕೊಟ್ಬಿಡಮ್ಮ, ಮತ್ತು ನೆನ್ಪು ಬರೋದಿಲ್ಲ, ಎಲ್ಲ ತಿಂದು ಮುಗ್ಸೋದು ಬೇಡ ಅಂತ ಹೇಳಿ ಆಯ್ತು ಮಾ ತೆಗ್ದಿಡಂತಂದೆ. ಸುಜಾತನ ಬ್ಯಾಗ್ ರೆಡಿ ಐತಿ ಈಗ. ಎಲ್ಲ ಚಪಾತಿ ಪಲ್ಯ ಅದು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ ಅವಳಿಗೆ. ಎಲ್ಲ ಬ್ಯಾಗ್ ರೆಡಿ ಮಾಡಿಟ್ಟಿದ್ದೀನಿ. ಎಷ್ಟು ನನ್ನ ಕೈಯಿಂದ ಆಗ್ತದೆ ಅಷ್ಟು ಸಹಾಯ ಮಾಡ್ತೀನಿ ಅಷ್ಟೇ, ಎಲ್ಲನೂ ಮಾಡೋಕ್ಕಾಗಲ್ಲಲ್ಲ. ಮತ್ತೀಗ ನನಗೆಲ್ಲ ಶಾರ್ಟ್ಸ್ಗಳು ಸ್ವಲ್ಪ ಬಿಡುವದಾವ. ಟೈಮ್ 10:30 ಆಗೈತಿ. ಮತ್ತು ಇನ್ನು ನೋಡೋ ನೋಡೋ ಮಟ ಅತ್ತೆ ಅದು ಊಟದ ಟೈಮ್ ಆಗ್ತದೆ, ಮತ್ತು ಶರಣ್ ಬರ್ತಾನೆ, ಎಲ್ಲ ಒಂದೊಂದು ಕೆಲಸನ ಅದಾವಲ್ಲ, ಹಾಗೆ ಮಾಡ್ತಾನೆ ಇರ್ಬೇಕಲ್ಲ. ಅವೇನು ಮುಗಿತಾವ? ಮತ್ತು ಕೆಲಸ ಇದೆ ಅಂದಮೇಲೆ ನಾವು ಇದೀವಲ್ಲ, ಹಾಂ, ನಾವೆಲ್ಲ ಕೆಲಸ ಇದೀವಿ ಅಂದಮೇಲೆ ಇಷ್ಟು ಆ್ಯಕ್ಟಿವ್ ಇದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ನಾ ಹಂಗೆ ಮಾಡ್ಕೋತಿರ್ತೀನಿ. ಈಗ ಶಾರ್ಟ್ಸ್ ಬಿಡ್ತೀನಿ, ಮತ್ತೆ ನೋಡೋಣ ಮುಂದೆ ಏನೇನಾಗ್ತದೆ. ಎಲ್ಲ ಶಾರ್ಟ್ಸ್ ನೋಡ್ರಿ. ಹಾಂ, ಹೋಗಿ ಎಷ್ಟೊಂದು ಕಷ್ಟಪಟ್ಟು ಶಾರ್ಟ್ಸ್ ಎಲ್ಲ ಮಾಡಿ ಮಾಡಿ ನಿಮ್ಮ ಸಲುವಾಗಿ ಎಲ್ಲ ರೆಡಿ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಗಣೇಶ ಚತುರ್ಥಿದ ಪ್ರತಿದಿನ ಅಪ್ಪು ರಾತ್ರಿ 2 ಗಂಟೆಗೆ ಮಲ್ಕೋತಾ ಇದ್ದಾನ. ಬೆಳಿಗ್ಗೆ ಬೇಗ ಏಳಕ್ಕಾಗ್ತಾ ಇಲ್ಲ ಅವಂಗ. ಹಿಂಗೆ ವಿಡಿಯೋ ಮಾಡಿ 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 ನಿದ್ದೆ ಇದು ಮಾಡ್ಕೊಂಡು ಮಾಡ್ಕೊಂಡು ಅವಂಗ ಆರಾಮ್ ಉಳಿವಲ್ತು. ಸಪೋರ್ಟ್ ಮಾಡ್ರಿ ಅವನಿಗೂ ನೀವು. ಎಷ್ಟೊಂದು ಕಷ್ಟಪಡ್ತಾನ. ನಿಮ್ಮೆಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಎಲ್ಲ. ಹಾಂ, ಎಷ್ಟೊಂದು ಜನ ನಿಮ್ಮ ಪರಿಚಯದವ್ರು ಇರ್ತಾರೆ, ನಿಮ್ಮ ಮಕ್ಳು ಇರ್ತಾರೆ, ನಿಮ್ಮ ಅಕ್ಕ ತಂಗಿ ಇರ್ತಾರೆ, ನಿಮ್ಮ ಮನೆ ಒಳಗೆ ಎಷ್ಟು ಜನ ಇರ್ತಾರೆ ಎಲ್ಲ ಇದ್ದಾಗ ನಿಮ್ಮ ಗ್ರೂಪ್ ಇರ್ತದ, ಆ ಗ್ರೂಪ್ ಒಳಗೆ ಹಾಕ್ರೆಲ್ಲ, ಎಲ್ಲರೂ ನೋಡ್ತಾರೆ ವಿಡಿಯೋಸ್ ಎಲ್ಲ, ಎಷ್ಟು ಇಷ್ಟಪಡ್ತಾರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತಾವೇನಿಲ್ಲ, ಇಷ್ಟ ಆಗಲಿಲ್ಲ ಅಂದ್ರೆ ಅದಾದರೂ ಹೇಳ್ರಿ. ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ ನಾನು. ನನ್ನ ವಿಡಿಯೋ ಇಷ್ಟ ಆಗಲಿಲ್ಲ ಅಂದ್ರೆ ಹೇಳ್ಬಿಡಿ. ನಾನು ವಿಡಿಯೋ ಇಲ್ಲೇ ನಿಲ್ಸಾಕಿದ್ದೀನಿ, ಯಾಕಂದ್ರೆ ನನಗೆ ಭಾಳ ಕಷ್ಟ ಆಗ್ತಾ ಇದೆ. ಬಾ पैसे घे, ಹೇಗೆ? ಹಾ ಶ್ವೇತಾ, ಹಾಸ್ಪಿಟಲ್ ತೋರ್ಸ್ಕೊಂಡ ಬಂದ್ಬಿಟ್ಟು ನಾಳೆ. ನಾಳೆ ನೆನಪಲ್ಲೇ ಹೋಗ ಬರೋದು. ಇದು ಇದು ಮಾಡ್ಕೊಂಡು ಕುಡ್ರೋದಿಲ್ಲ, ದೊಡ್ಡದಾಗಿ ಕುಡ್ರಾತೈತೆ ನೋಡೋದು. ಇಲ್ಲಿ ನೋಡಿ, ಅಮಾವಾಸ್ಯೆ ಪೂಜೆಗೆ ರಂಗೋಲಿ. ಇವಾಗ ಇತ್ತು ಮುಖ ಎಷ್ಟು ಒಣಗಿದಂಗೆ ಆಗೈತಿ. ಆಯ್ತಾಯ್ತು, ಓಕೆ ಮಾ, ಬಾಯ್. ಅತ್ತೆ, अर्जुन मामा बघा, अर्जुन मामा दिसला? हात दिसला अर्जुन मामाचं?
कसं ग त्या पोरांना झालं देव परमात्मा.
ಪಪ್ಪ ಹೊರಗಡೆ ಹೋಗಿ ಬರ್ತಾರಂತ, ಸ್ವಲ್ಪ ಪೇಪರ್ ತೊಗೊಂಬ ಪಪ್ಪ, ಬಿಸಿಲು ಬಿದ್ದೈತಿ, ಹೋಗಿ ಸಾವಕಾಶ ಹೋಗಿ ತಿರ್ಗಾಡಿ ತೊಗೊಂಬರೋರಿ. ಇದದ ಬಟ್ಟೆ ಹಾಕಿ ಹೋಗಿದ ಸುಜಾತ ಮಷಿನ್ ಒಳಗೆ ನನಗೆ ಹಾಕೋದದ. ಕೆಲ್ಸ ಭಾಳ ಅದಾವ ನಾನು ಈಗ, ನಾ ಮಾಡ್ಕೋತೀನಿ. ಯಾವಾಗಲೂ ನಿಮಗೆ ಕೆಲ್ಸ ಭಾಳ ಅದಾವ, ಕೆಲ್ಸ ಭಾಳ ಅದಾವ ಅಂತ ಹೇಳೋದು ಆಯ್ತಲ್ಲ. ಹೊರಗೆ ಬಂದೇನಿ, ಫೋನ್ ಬಂತ ಅಲ್ಲಿ ಒಳಗಡೆ. ನೋಡಿ ಪಪ್ಪ ಏನು ತೊಗೊಂಬಂದಿದಾರ, ಶರಣ್ ಸಮೃದ್ಧಿಗೆ ಇಷ್ಟ ಅಂತ ಹೇಳಿ ಮೂಗ್ ಡಾಳ ಮೊಸರು ಪ್ಯಾಕೆಟ್ ತೊಗೊಂಬರ್ರಿ ಪಪ್ಪ ಅಂದೆ. ನಮ್ಮ ಪರಿಚಯದವ್ರ ಇಲ್ಲಿ ನೇಬರ್ ಅದಾರಲ್ಲ, ಅವ್ರ ಹಂಗೆ ಶಾಪ್ ಇದೆ ಗಜ್ಜು ಅವ್ರು ಅಂತ, ಅವ್ರ ಶಾಪ್ ಒಳಗಿನ ಮೊಸರು ತೊಗೊಂಬಂದ್ರು. ಮತ್ತು ಶರಣ್ ಸಮೃದ್ಧಿ ಕುರ್ಕುರೆ ಪ್ಯಾಕೆಟ್ ತೊಗೊಂಬಂದಿದ್ದಾರೆ ನೋಡಿ. ಇದು ಭಾಳ ಅಂದ್ರೆ ಸಮೃದ್ಧಿ ತಿಂತಾಳೆ, ಈ ಥರ ಬಿಸ್ಕೆಟ್ ತಿನ್ನಲ್ಲ ಅವಳು, ಇದು ಮೂಗ್ ಡಾಳ್ ತಿಂತಾಳೆ ಇಷ್ಟಪಟ್ಟ. ನೋಡಿ, ನಮ್ಮ ಪಪ್ಪಾಗ ಪೇಪರ್ ಅಂದ್ರೆ ಎಷ್ಟು ಇಷ್ಟ ಗೊತ್ತಾ? ಭಾಳ ಇಷ್ಟ ನಮ್ಮ ಪಪ್ಪಾಗ. ನಮ್ಮಮ್ಮ ಪೇಪರ್ ಓದಾಕ ಹೋಗ್ತೇನಂದ್ರೆ ನಮ್ಮ ಪಪ್ಪಾಗ ಬೈದು ಬೈದು ಕೂಡಿಸ್ತಿಲ್ಲ. ಈಗ ಯಾಕೆ ಹೋಗ್ತೀರಿ, ಏನು ಕೆಲಸ ಐತಿ ನಿಮ್ದು ಬಿಸ್ಲಾಗ, ಈಗ ಎದಕ್ಕೆ ಬೇಕಾಗೈತಿ ಪೇಪರ್ ಅಂತ, ಪೇಪರ್ ಅಂತ ಹೇಳಿ ಭಾಳ ಬೈತಿದ್ಲು. ಖರೆ ನಾವು ಹೆಣ್ಮಕ್ಳಾಗಿ ನಮ್ಮ ಪಪ್ಪಾಗ ಹಂಗೆ ಬೈಯಲ್ಲ. ಅವ್ರ ಎಂಜಾಯ್ ಮಾಡಲಿ, ತಿರುಗಾಡ್ಲಿ. ಮಾಡುವಾಗ ಒಳ್ಳೆ ಕೆಲಸ ಮಾಡುವಾಗ ಯಾಕ್ರಿ ಬೈಯೋದ? ಪಾಪ ಮಾಡಲಿ, ಅವ್ರಿಗೆ ಎದರೋ ಖುಷಿ ಅದಲ್ಲ. ಆಯ್ತು ಪಾಪ, ನಿಮ್ಗೆ ಸರಿ ಅನಿಸ್ತದಲ್ಲ, ನೀವು ಓದ್ರಿ, ಮಾಡ್ರಿ, ಹೋಗಿ ಬರ್ರಿ, ತಿರ್ಗಾಡ್ರಿ. ಏನು ನಮ್ಮ ಪಾಪ ಬಂಧನಿಲ್ಲ ಈಗ. ಯಾಕಂದ್ರೆ ನಮ್ಮಮ್ಮ ಬಂಧನ ಒಳಗೆ ತನ್ನ ಇದ್ರೊಳಗೆ ಕಟ್ಕೊಂಡು ಬಿಟ್ಟಿದ್ಲವ ನಮ್ಮ ಅಪ್ಪಾಜಿಗೆ, ಎಲ್ಲೂ ಹೋಗ್ಬೇಡ, ಎಲ್ಲೂ ಹೋಗ್ಬೇಡ. ಮತ್ತು ಈಗ ಹೋಗಿ ಬಂದರು, ಪೇಪರ್ ತೊಗೊಂಬಂದು ಬೆಳಿಗ್ಗೆ ಒಂದು ರೌಂಡ್ ಹೋಗಿ ಬಂದರು, ತಿರ್ಗಾಡಿ ಶಾಪ್ ಬಂದಿತ್ತಂತ. ಮತ್ತು ಹೋಗಿ ಬರ್ತೇನಂದ್ರು, ಹೋಗಿ ಬರೋರು ಪಾಪ, ತಿರ್ಗಾಡಿ ಬರೋರೆ ಅಂತಂದ್ವಿ. ಮತ್ತು ಆಯ್ತಂದ್ರು, ಹೋಗಿ ಬಂದ್ರು. ಈಗ ಆಮೇಲೆ ಸ್ವಲ್ಪ ಪೇಪರ್ ಓದ್ತಾರ, ಸ್ವಲ್ಪ ರೆಸ್ಟ್ ಮಾಡ್ತಾರು. ಮತ್ತೆ ಆಮೇಲೆ ಊರಿಗೆ ಹೋಗ್ತೇನಂತ ಇದ್ದಾರೆ ಇವ್ರು. ಸ್ವಲ್ಪ ಬೈರಿ ನೀವು, ಹೇಳ್ರಿ ಇವರಿಗೆ. ಅಪ್ಪಾಜಿ ಅಂದ್ರೆ ಬಂದು ಒಂದಿನ 2 ದಿನ ಆಗಿಲ್ಲ, ಊರಿಗೆ ಹೋಗ್ತೇನೆ ಊರಿಗೆ ಹೋಗ್ತೇನೆ ಅನ್ಕೋತ ಕೂತಾರು. ಮತ್ತೆ ಹೆಂಗೆ ಕಳ್ಸೋದ? ನಮ್ಮಮ್ಮ ಇದ್ರೆ ಹೋಗ್ತೇನೆ ಅಂತಿದ್ಲು. ಹೋಗಮ್ಮ ರೆಡಿ ಆಗಂದ್ರು ಆಕಿ ಬ್ಯಾಗ್ ತಗೊಂಡು ಹೇಳಾಕ ತಯಾರಾಗ್ತಿರ್ಲಿಲ್ಲ. ಇನ್ನೂ ಇರ್ಬೇಕು ಇನ್ನೂ ಇರ್ಬೇಕಂತಿದ್ರು. ಪಾಪ ಗಣೇಶ ಈಗ ಅಲ್ಲಿ ನಮ್ಮ ತವ್ರ ಮನೆ ಒಳಗೆ ಗಣೇಶನ್ ತೊಗೊಂಬರ್ತಾರು. ಅದಕ್ಕೆ ಗಣೇಶಗೆ ತೊಗೊಂಬರೋದದ. ಮತ್ತು ಮತ್ತೆ ಬರ್ತೇನೆ ನಾ ಹೋಗ್ತೇನಿ ಅಂತ ಇದ್ದಾರೆ. ನೋಡೋಣ ಏನೇನಾಗ್ತದೆ. ಇನ್ನು ಗಣೇಶ್ ಬರೋದು ಟೈಮ್ ಇದೆ. ಅಷ್ಟೋ ತನಕ ನಮ್ಮ ಪಪ್ಪಾಗ ಶ್ರಾವಣ ಇವತ್ತಿಗೆ ಅಮಾವಾಸ್ಯೆ ಬಂತು, ಅಮಾವಾಸ್ಯೆ ಮುಗೀತು ಇವತ್ತಿಗೆ. ನಾಳೆಯಿಂದ ನಮ್ಮ ಪಪ್ಪಾಗ ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡ್ಕೊಡ್ತೀನಿ ನಾ. ನಮ್ಮ ಪಪ್ಪ ಇಷ್ಟಪಟ್ಟು ತಿನ್ನಲಿ. ನಿಮ್ಮ ಮನೆಯೊಳಗೂ ನಿಮ್ಮ ಪಪ್ಪಗಳು ಬಂದರೆ ನೀವು ಹಿಂಗೆ ಮಾಡ್ತೀರಿ? ಹಾಂ, ಅಪ್ಪ ಅಂದ್ರೆ ನಿಮ್ಗೆ ಅಷ್ಟು ಇಷ್ಟ. ನೋಡಿ ಹೆಂಗೆ ಕೂತಾರ ದೇವ್ರ ಥರ.
ಮಮ್ಮಿ ಹೇಳ ಆರಾಮದಾರ ಅಂತ ಹೇಳ ತಾತ.
ನೀ ಆರಾಮಿದೀಯಾ? ಮತ್ತೆ ಹುಷಾರಿಲ್ಲ, ನಿಂಗೆ ಆರಾಮಿಲ್ಲ ಯಾಕಪ್ಪ? ಹಾ, ನೀನ್ ಮತ್ತೆ ಮೊನ್ನೆ ಮೊನ್ನೆ ವಿಡಿಯೋ ಕಾಲ್ ಮಾಡಿದ್ದೆ, ನಾವು ರಿಟೈರ್ಮೆಂಟ್ ಕಾರ್ಯಕ್ರಮ ಅಲ್ಲಿದ್ದು. ಹೌದಾ?
ಅವರು ಎಲ್ಲ ಮಾತಾಡಿರು, ಮತ್ ನಿಮ್ಗೂ ಹಚ್ಚಿದ್ದೆ ಮಾತಾಡ್ಬೇಕಂತ, ನೀವು ರಿಸೀವ್ ಮಾಡ್ಲಿಲ್ಲ. ಅದ ಮಾದೇವಿ ಅಂತ ಅಂದ್ರ ಆಮೇಲೆ ಅಂದ್ರ ಅವ್ರು.
ಹೌದ್.
ಇಲ್ಲ, ಹೋಗಾಕ ಅವ್ರು ರೆಡಿ ಅದು ಆಗತ್ತಿರ್ಬೇಕು, ಅದಕ್ಕ ನೋಡಿಲ್ಲ ನಾವು.
ಅದೇ ಅದೇ ಮಾ, ನೋಡಿಲ್ಲ. ಮತ್ತೆ ಅದೇ ಪಾಪ ನಾನು ಫೋಟೋದ ಆಮೇಲೆ ನೋಡಿದೆ, ಭಾಳ ಚಂದ ರೆಡಿ ಆಗ್ಯಾಳು.
ಹೌದ್ರಲ್ಲ?
ಹಾ, ನಾವು ಆರಾಮದೇವ್ ನೋಡ್ರಿ.
ಇದು ನಾಳೆ ಗುರುವಾರ ದಿವಸ ಬರ್ತಾರ.
ಹಾ, ಬರ್ರಿ ಬರ್ರಿ.
ಆರಾಮ ಇರುವ.
ಅತ್ತೆ ಊಟ जेवा ಊಟ ಟೈಮ್ झाला. ಊಟ ಮಾಡ್ತೀರಾ ಅತ್ತೆ ಜೊತೆ?
ಇನ್ನೂ ಟೈಮ್.
ಆಯ್ತು.
1:30 ಮುಂದೆ ಮಾಡ್ತೀನಿ.
ನಡೀರಿ ಈಗ. ಎಷ್ಟೊಂದು ಬಿಸಿಲು ಬಿದ್ದದ, ಚೆನ್ನಾಗಿ ಅನಿಸ್ತಾ ಇದೆ ಹೊರಗಡೆ ಎಲ್ಲ. ನನಗೆ ಸ್ವಲ್ಪ ಬಟ್ಟೆ ಹಾಕೋ ಅದಾವ ಮಷೀನ್ ಒಳಗೆ. ಸುಜಾತ ಮೇಡಮ್ ಬಟ್ಟೆ ಹಾಕಿ ಹೋಗ್ಯಾರ. ಮತ್ತೆ ಒಣಗಿ ಹಾಕ್ರಿ ಆಂಟಿ ಅಂತ. ಅಮಾವಾಸ್ಯೆಗೆ ಯಾವ ರೀತಿ ಕಟ್ಟಿದೀವಿ ಎಲ್ಲ ಹಿಂಗೆಲ್ಲ ಪೂಜೆ ಮಾಡ್ತೀವಿ ನಾವು. ಮತ್ತು ಇಲ್ಲೆಲ್ಲ ಹೋಗಿಟ್ಟಾಳ ಸುಜಾತ. ಅಜ್ಜಿ ನೋಡ್ತಾರಲ್ಲ, ಪೂಜೆ ಮಾಡಿದಾರಂತ ಅಂತಾರಂತ ಹೇಳಿ ಈ ರೀತಿ ಮಾಡಿಟ್ಟಿದೀವಿ ನೋಡಿ. ಅಡಿನೂ ಫುಲ್ ಒಣಗೈತೆ ನೋಡಿ, ಇಲ್ಲಿ ನೋಡಿ.
ತೆಗ್ದು ಬಿಡೋಣ ಈಗ. ಈ ಅಜ್ಜಿಗೆ ಆಮೇಲೆ ಮಾಡಿಸ್ತಾರ ಅವ್ರ. ಹಂಗೆಲ್ಲ ಎಲಿದು ತಿಂದು ಉಳಿದು ಗೊತ್ತಾಗಲ್ಲ ಅಜ್ಜಿಗೆ. ನಮಗೆ ತೊಳೀರಿ ಅಂತ ಹೇಳ್ತಾರೆ. ಸಿಂಕ್ ನೋಡಿ ಎಷ್ಟು ಹೊಲಸಾಗೈತಿ. ಸುಜಾತಾಗ ಹೇಳಿರ್ತೇವೆ ತೊಳಿಮಾ ಅಂತ ಅಂದಮೇಲೆ ಅವಳು ತೊಳಿಯಲ್ಲ, ಏನಿಲ್ಲ. ಹಂಗೆ ನೆನಪು ಇರೋದಿಲ್ಲ ಆಕಿಗೂ. ಮತ್ತು ಅದು ಸ್ವಚ್ಛಂಗ ಹಿಂಗೆ ತಿಕ್ಕಿದ್ರೆ ಹೋಗ್ತದೆ ಪಾಪ. ಯಾಕಂದ್ರೆ ಉಗುಳ್ತಾರಲ್ಲ, ಉಗುಳಿದ ಕೂಡಲೇ ಅದು ಹೋಗಬೇಕಲ್ಲ, ಸರಿಯಾಗಿ ಹೋಗಲ್ಲ ಏನಿಲ್ಲ. ಕಾತಿಲೆ ಸ್ವಲ್ಪ ತಿಕ್ಕಿ ಎಲ್ಲ ಸರಿಯಾಗಿ ಇದು ಮಾಡಬೇಕು. ಪಾಪ ವಯಸ್ಸಾಗಿದವ್ರ ಅಂದಮೇಲೆ ಹಂಗೆ ಮಾಡೋರೇ ಎಲ್ಲ, ಏನು ಮಾಡೋಕೆ ಬರಲ್ಲ. ನಾವು ಏನು ಮಾಡ್ತೀವಿ ಗೊತ್ತಿಲ್ಲ ಆ ಟೈಮ್ದಾಗ. ನೋಡಿ, ನಮ್ಮ ಮನೆಯವ್ರಿಗೆ ಇಷ್ಟ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಇಷ್ಟ ಇಲ್ಲ ಆ ಥರ ಎಲ್ಲ. ಹಿಂಗೆ ಯಾರು ಮಾಡಿದ ಅವ್ರ ಅಮ್ಮ ಅಂತ ಸುಮ್ಮನೆ ಅದಾರ ಅವರು. ಬೇರೆದವ್ರು ಯಾರಾದರೂ ಹಿಂಗೆ ಮಾಡಿದ್ರಂದ್ರೆ ಭಾಳ ಅವ್ರಿಗೆ ಬೈತಿದ್ರು ಅವ್ರು. ಹಿಂಗೆಲ್ಲ ಎಲ್ಲ ಯಾರಾದರೂ ಬಂದರೆ ನಮ್ಮ ಮನೆಯವ್ರು ಭಾಳ ಹೆದರ್ತಾರೆ. ಇದು ಹಿಂಗೆ ಉಗುಳಿದೆ ರೀ ಇಲ್ಲೆಲ್ಲ ಅಂತ ಪಾಪ ಮುಚ್ಕೊಂಡು ಮುಚ್ಕೊಂಡು ಎಲೆ ತಿಂತಾರೆ ಎಲ್ಲರೂ. ಯಾಕಂದ್ರೆ ಆ ಶಿಸ್ತಿನ ಸಿಪಾಯಿ ಜೊತೆ ಭಾಳ ಕಷ್ಟ ಇದೆ. ಯಾಕಂದ್ರೆ ಭಾಳ ಎಷ್ಟು ಒಳ್ಳೆಯವ್ರು ಅದಾರಲ್ಲ, ಅಷ್ಟು ವಾಂಡು ಅದಾರ ಅವ್ರು. ಇದಾವ ನಮ್ಮ ಬಟ್ಟೆ ಮಷೀನ್ ಒಳಗೆ. ನೋಡಿ, ಇವೆಲ್ಲ ನಮ್ಮಮ್ಮ ಇದ್ದ ಅಂದ್ರೆ ಈಗ ಇಲ್ಲಿ ನಮ್ಮ ಪಪ್ಪಾಗ ಹೋಗ್ರಿ, ಎಷ್ಟು ಕೆಲಸ ಮಾಡತ್ತಾಳ ಪಾಪ ಸಂಗೀತ, ಹೋಗ್ರಿ ಮಾಡೋಗ್ರಿ, ಅದು ಬಟ್ಟೆ ಹಾಕಿ ಬರೋಗ್ರಿ, ಒಣಗಾಕ ಹಾಕಿ ಬರೋಗ್ರಿ ಬಟ್ಟೆ ಅಂತ ಹೇಳಿ ನಮ್ಮ ಪಪ್ಪ ಕಳಿಸ್ಕೊಡ್ತಿದ್ಲು ಪಾಪ. ಯಾಕಂತಂದ್ರೆ ಅಷ್ಟು ಮಗಳ ಸಲುವಾಗಿ ಇದು ಮಾಡ್ಕೊಂಡ ಮಗಳ ತ್ರಾಸ ಮಾಡ್ಕೊಳತೈತೆ ಅಂತ ಹೇಳಿ ನಮ್ಮಮ್ಮ ಕಳಿಸ್ಕೊಡ್ತಿದ್ಲು. ಹೋಗ್ರಿ, ಅಲ್ಲಿ ಒಬ್ಬಾಕೆ ಪಾಪ ಬಟ್ಟೆ ಹಾಕೋತ್ ಕೂತಾಳು, ಮತ್ತೆ ಎಲ್ಲಿ ಹೋಗ್ಯಾಳ ನೋಡ್ರಿ ಅಂತ ಹೇಳಿ. ತಾಯಿ ಕರಳಂದ್ರ ಆ ರೀತಿ ಇರ್ತದ. ಅದಕ್ಕೆ ಪಾಪ ಮಾಡುವಾಗ ಮಾಡಿದ್ದಾರೆ, ಯಾಕೆ ಮಾಡೋದು, ನಾವೆಲ್ಲ ಅದೇವಲ್ಲ, ಎಲ್ಲ ಮಾಡ್ತಾರ ಅವರು, ಎಲ್ಲ ಮಸ್ತ್ ಈಗ ಕಷ್ಟಪಟ್ಟಿದ್ದಾರೆ, ಟೈಮ್ದಾಗ ಪಟ್ಟಿದ್ದಾರೆ. ಇಲ್ಲಿ ನೋಡಿ, ಸ್ಪಿನ್ ಮಾಡ್ತಾ ಇದ್ದೀನಿ ಈಗ, ಮತ್ತೆ ಬಟ್ಟೆ ಹಾಕ್ತೀನಿ. ಬಟ್ಟೆ ಇಂಥದ್ದಿದ ಈಗ ಸ್ಪಿನ್ ಆಗೋದು ಬಂದಾಗಿದೆ ನಮ್ಮ ಮಷೀನ. ಮೊದಲ ಸ್ಪಿನ್ ಆಗ್ತಿತ್ತು, ಅದಕ್ಕೆ ಒಂದು ಮಷೀನ್ ತೊಗೊಂಡಿದ್ದೀವಿ, ಅದು ಮ್ಯಾಲೆ ಅದ. ಮತ್ತು ಇದು ಕೆಳಗಡೆ ಅದೆಲ್ಲ ಅಷ್ಟ ಆಗ್ತಾ ಇರ್ತದ, ಹಂಗೆ ಯೂಸ್ ಮಾಡ್ತಾ ಇದೀವಿ ಟೆಂಪರ್ವರಿ. ಯಾವ ಥರ ತಿರುಗ್ತಾ ಇದೆ. ಅತ್ತೆಗೆ ಬೇರೆ ಊಟಕ್ಕೆ ಬರ್ರಿ ಅಂತ ಕೂಡ್ಸಿ ಬಂದಿದ್ದೀನಿ. ಎದ್ದು ನಂಗೆ ಹುಡ್ಕ್ಯಾಡ್ಕೊಂಡ್ ಕೂತಿರ್ಬೇಕು, ಎಲ್ಲಿ ಹೋಗಿದ್ದಾಳೆ ಇವಳು, ಎಲ್ಲಿ ಹೋಗಿದ್ದಾಳೆ ಅಂತ ಹೇಳಿ. ಚೆನ್ನಾಗಿ ಬಿಸಿಲು ಬಿದ್ದದ, ಬಟ್ಟೆ ಒಣಗಾಕ ಹಾಕೋಣ ಅಂತ ಬಂದಿದ್ದೀನಿ. ಮಷೀನ್ ಬೇಗ ಬೇಗ ಮಾಡು, ನಮ್ಮ ಮತ್ತೆ ಊಟಕ್ಕೆ ಕೂತಿದಾರಲ್ಲಿ, ಮತ್ತೆ ಊಟ ಕೊಟ್ಟು ಬರ್ತೀನಿ, ನಂಗೆ ಹುಡ್ಕ್ಯಾಡೋದು ಬೇಡ, ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ. ಊಟನ ಕೊಟ್ಟು ಬರೋಣ, ಆಮೇಲೆ ಒಣಗಕ್ಕೆ ಹಾಕೋಣ, ಏನಾಗ್ತದ, ಆರಾಮಾಗಿ ಒಣಗ್ಲಿ, ಅವ್ರಿಗೆ ಕಾಯಿಸೋದು ಬೇಡ ಪಾಪ. ಇಡೀ ಜೀವ ಕೂತದಲ್ಲಿ ನನ್ನ ದಾರಿ ಕೈ ಗೊತ್ತು ಕೂತು ಕುಂತಾರಲ್ಲ ಪಾಪ, ಅವ್ರಿಗೆ ಊಟ ಕೊಡೋಣ. ಏನು ಮಾಡತ್ತ ತೋರಿಸ್ತೇನೆ ನಡೀರಿ ನಿಮಗೆ. ಹಚ್ಕೊಂಡು ಕುಂತಾರೆ, ಎಷ್ಟು ಪಾಪ ಟೈಮ್ ಆಗೈತೆ ಅಂತ ಗೊತ್ತಿಲ್ಲ. ಊಟ ಮಾಡ್ಲಿ ಈಗ. ಅತ್ತೆ ನಂತರ जेवतात म्हण, जेवा तुम्ही ह्यांच्याबरोबर.
जेवू की बाबा.
ಪ್ಲೇಟ್ ರೆಡಿ ಮಾಡ್ತೀನಿ, ಊಟ ಮಾಡ್ತಾರಂತ ಅವ್ರು, ಮಾಡಲಿ. ಅತ್ತೆ ಬಟ್ಟೆ ಹಾಕ್ಬರು ನಡೀರಿ. ನೋಡಿ, ಎಲ್ಲ ಪಟ ಪಟ ಫಾಸ್ಟ್ ಫಾಸ್ಟ್ ಬಟ್ಟೆ ಒಣಗಿ ಹಾಕ್ಬಿಟ್ಟೆ. ಇಲ್ಲಿ ಹಿಂದೆ ಬಟ್ಟೆ ಒಣಗಿ ಹಾಕ್ಲಿಕ್ಕೆ ಇಲ್ಲೆಲ್ಲ ನಮ್ಮ ಕಡೆ ಜಾಗ ಮಾಡಿದ್ದೀವಿ ನಾವು. ಮಸೀನ thank you ಪಾ ನಿನಗೆ, ಎಷ್ಟು ಚೆನ್ನಾಗಿ ನಮ್ಮ ಬಟ್ಟೆ ಎಲ್ಲ ತೊಳಿತೀನಿ ನೀಟಾಗಿ. ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟೊಂದು ಕೆಲಸ ಇರ್ತದ ಅವರಿಗೆಲ್ಲ ಮಾಡ್ಕೊಳಕ್ಕೆ. ಇಲ್ಲಿ ನೋಡಿ, ಅದ ಚುಣ್ಣ ಡಬ್ಬ ತಗೊಂಡು ಎಲ್ಲ ಚುಣ್ಣ ಎಲ್ಲ ಹಡ್ಡಿ ಮಾಡಿ ಎಲ್ಲ ಇದು ಮಾಡ್ಕೊಂಡು ಎಲಿಗೆ ಹಚ್ಕೊಳ್ಳೋದು, ಅದು ಮೆತ್ತಗೆ ಸಾಫ್ಟ್ ಮಾಡ್ತಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ ಹೆಂಗೆ. ಇದೆಲ್ಲ ರೆಡಿ ಮಾಡ್ಕೊಂಡು ನೀರದು ಹಾಕಿ ಗಟ್ಟಿ ಆಗ್ತದ ಅದು.
असं केलं पाहिजे.
ಮಸ್ತ್ ಮಸ್ತ್ ಅತ್ಯ.
घट घट होते.
ಹಾಂ ಹಾಂ.
वाढते.
ಮತ್ತು ಸಾಫ್ಟ್ ಮಾಡ್ತಾರೆ ಅವರು, ಈ ರೀತಿ ಮಾಡ್ತಾರೆ ನೋಡಿ.
आणि असं करतो.
ಇಂಥವೆಲ್ಲ ಕೆಲಸ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸ ಇರ್ತಾವ. ಮತ್ತು ಅದು ಯಾವ ರೀತಿ ಅವರಿಗೆ ಸ್ಪೂನ್ ಬೇಕಾಗ್ತೈತಿ, ಅದು ಸ್ಪೂನ್ ಕೊಟ್ಟಿದ್ದೀನಿ ನೋಡಿ ಯಾವ ರೀತಿ. ಅವರಿಗೆಲ್ಲ ಈ ಥರ ಮಾಡಿದರೆ ಭಾಳ ಖುಷಿ ಅವರಿಗೆ. ಬಂದ್ರು ನೋಡಿ ನಮ್ಮ ಮನೆಯವರು. ಪಪ್ಪ, ಹೇಳ್ರಿ ಈಗ ಊಟ ಮಾಡಿ ನಡೀರಿ. ಯಾರು ಬಂದ್ರು ನೋಡಿ. ನೋಡಿ ಹೀರೋನು ಬಂದ. ಆರಾಮ ಅನಿಸ್ತಾ ಇದೆ ನಿಂಗೆ? ಕಮ್ಮಿ ಆಗೈತೆ.
ಹೊಡಿಲಿಲ್ಲ.
ನಿಮ್ಮ ದಾರಿಗೆ ಕೊಡ್ತಾರ ಅವ್ರೆ. ಅತ್ತೆ ಊಟ ಮಾಡಿ ಕೂತ್ರು.
जेवलं बघ आता.
ನೋಡಿ ಟೈಮ್ 2:30 ಆಯಿತು. ಅತ್ತೆ ಕಣ್ಣಾಗ ಔಷಧಿ ಹಾಕಿ ಅವ್ರಿಗೆ ಮಲಗ್ರಿ ಅಂತಂದೆ. ಅತ್ತೆ ಕಣ್ಣಾಗ ಔಷಧಿ ಹಾಕೊಂಡು ಮಲ್ಕೊಂಡಾರ ನೋಡಿ. ಈಗ ಮಳೆ ಬರೋ ಥರ ಆಗೈತಿ. ನಮ್ಮ ಮನೆಯವರೆಲ್ಲ ಬಟ್ಟೆ ತೆಗೆದು ಎಲ್ಲ ಹಾಕು ಅಂತ ಹೇಳಿ ಹೋಗಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಮಸ್ತ್ ಆಗೈತಿ ರೋಸ್, ಕಾಣಿಸ್ತಾ ಇದೆಯಾ ನಿಮ್ಗೆ? ಇಲ್ಲಿ ನೋಡಿ ಎಷ್ಟು ಚಂದ ಅದ. ಒಣಗಿದಾವ ಸ್ವಲ್ಪ ಸ್ವಲ್ಪ, ಮತ್ತು ಮಳೆ ಬರುವ ಹಂಗೆ ಆಗೈತಿ. ಮ್ಯಾಲೆ ಹಾಕ್ಬಿಡೋಣ ಹಂಗೆ ಅನಿಸ್ತಾ ಇದೆ ನಂಗೆ. ಯಾಕಂದ್ರೆ ಮತ್ತೆಲ್ಲ ಹಸಿ ಆಯ್ತಂದ್ರೆ ಈಗ ಮತ್ತೆಲ್ಲ ಇದಾಗ್ತದೆ. ಮಷಿನ್ ಒಳಗಿಂದ ಹಾಕೋ ತನಕ ಬಂದು ಬಟ್ಟೆ ಅಜ್ಜಿ ಕಡೆಯಿಂದ ತಪ್ಸ್ಕೊಂಡು ಹಾಕೋ ತನಕ ಇದಾಗೈತಿ. ಅವ್ರ ಮೊದ್ಲಿನಂಗೆ ಇಲ್ಲೀಗ ಸಂಭಾಳ್ಸೋದು ಭಾಳ ಕಠಿಣ ಐತಿ. ನನ್ನ ಮೊಬೈಲ್ ಬ್ಯಾಟ್ರಿ ಲೋ ಅಂತ ಅನ್ನತದ. ಚಾರ್ಜಿಂಗ್ ಇಡ್ಬೇಕು ಈಗ ಮೊಬೈಲ್ ಒಯ್ದು. ಚಾರ್ಜಿಂಗ್ ಇಟ್ಟು ಸ್ವಲ್ಪ ನಾನು ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಏನೇನಾಗ್ತದ. ಉಪವಾಸ ಆಯಿತು ಅಪ್ಪಂದು. ಮತ್ತು ನಮ್ಮ ಮನೆಯೊಳಗೆಲ್ಲ ಸ್ಪೆಷಲ್ ಸ್ಪೆಷಲ್ ಅಡುಗೆಗಳು ಸ್ಟಾರ್ಟ್ ಆಗ್ತಾವೆ ಈಗ ಮನ್ಯಾಗ. ಎಲ್ಲರಿಗೂ ನಮ್ಮ ಮನೆಯೊಳಗೆ ನಾನ್ ವೆಜ್ ಅಂದ್ರೆ ಎಲ್ಲರಿಗೂ ಭಾಳ ಇಷ್ಟ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯೊಳಗೆ. ಅಜ್ಜಿದಂತೂ ಫುಲ್ ಫೇವ್ರೇಟ್ ನಾನ್ ವೆಜ್. ಮೀನು, ಆಮೇಲೆ ಎಲ್ಲ ಎಲ್ಲ ನಾನ್ ವೆಜ್ ಐಟಮ್ಸ್ ಒಳಗೆ ಅಜ್ಜಿಗೆ ಎಲ್ಲ ಇಷ್ಟಪಟ್ಟು ತಿಂತಾರೆ ಅವ್ರು. ಆಮೇಲೆ ಸಾರು, ತಿಳು ಸಾರು ಅದ್ರದ್ದು. ಈಗ ಅದೆಲ್ಲ ಮಾಡೋ ಕೆಲಸ ಡ್ಯೂಟಿ ಚಾಲು ಆಯ್ತು ನಂದೀಗ. ತೊಗೊಂಬರೋದು, ತೊಳೆಯೋದು, ಮಾಡೋದು ಎಲ್ಲ. ಈಗ ಶ್ರಾವಣ ಮುಗಿದ್ಮೇಲೆ ಆ ಡ್ಯೂಟಿ ಸ್ಟಾರ್ಟ್ ಆಗ್ತದೆ. ಇಷ್ಟು ದಿನ ಶ್ರಾವಣ ಮುಗಿದ್ಮೇಲೆ ಏನೇನು ಅಡುಗೆ ಮಾಡಿದೆ, ಯಾವ ರೀತಿ ಮಾಡಿದೆ ಎಲ್ಲ ನೋಡಿದ್ರಿ ನೀವು. ಶ್ರಾವಣದ ನಂತರ ಯಾವ ರೀತಿ ನಾವು ಅಡುಗೆ ಮಾಡಿ ಎಲ್ಲ ಕೊಡ್ತೀವಿ ಶ್ರಾವಣ ಮುಗಿದ್ಮೇಲೆ, ನಮ್ದು ಮನೆ ಒಳಗೆ ಏನದ ದಿನಾಲು ಏನೇನು ಅಂತ ನೀವು ನೋಡ್ರಂತೆ ಗೊತ್ತಾಗ್ತದೆ ನಿಮಗೆ. ಎಲ್ಲ ಅದು ಮಾಡ್ಕೊಂಡು ನೋಡಿ ಹೆಗಲ ಮೇಲೆ ಹೆಂಗೆ ಹಾಕ್ಕೊಂಡಿದ್ದೀನಿ. ಇಷ್ಟ ಅಂದ್ರೂ ಬಿಸಿಲು ಚೆನ್ನಾಗಿ ಬಿದ್ದಿತ್ತು, ಬಟ್ಟೆ ಚೆನ್ನಾಗಿ ಒಣಗಿದಾವೆ. ಇಲ್ಲಿ ನೋಡಿ ಒಡ್ನಿ, ಇಲ್ಲಿ ಇಟ್ಟಿದ್ದ ಬಟ್ಟೆ ಹಾಕುವಾಗ ಇಲ್ಲೇ ಐತೆ ನೋಡ್ರಿ ಒಡ್ನಿ. ಹಿಂಗೆ ಮಾಡ್ತೇನೆ. ಬಂದು ನೋಡಿ ಪಪ್ಪ.
ಇಲ್ರಿ ಪಪ್ಪ, ಒಣಗ್ಯಾವ್ರಿ, ಮ್ಯಾಲೆ ಹಾಕ್ಬಿಡ್ತೇನ್ರಿ ಈಗ. ನೋಡ್ರಿ ಮಗಳು ಏನು ಮಾಡತ್ತ ಅಂತ ಹೆಂಗೆ ಮಗಳಿಗೆ ನೋಡಾಕ್ ಬಂದಾರು. ಕರಳಂದ್ರೆ ಹಿಂಗಿರ್ತದ. ಅಪ್ಪ ಅಂದ್ರೆ ರೆಡ್ ಕಲರ್ ಟಿ ಶರ್ಟ್ ಒಳಗೆ ಎದ್ದು ಎಷ್ಟು ಕಾಣ್ಸತ್ತಾರು. ಮಮ್ಮಿ ಅಂತಿದ್ಲು, ನಿಮ್ಮ ಪಪ್ಪ ಭಾಳ ಚಂದ ಅದಾರವ, ನಾ ಏನು ಹಂಗಿಲ್ಲ ಅಂತ ಅಂತಿದ್ರು. ಮತ್ತು ನಮ್ಮ ಮಮ್ಮಿನೂ ಚಂದ ಇದ್ದಳು. ಆಕೆ ಆರಾಮು ಇರ್ತಿರ್ಲಿಲ್ಲ ಅಂತಲೇ ಹಂಗೆ ಪೇಷಂಟ್ ಟೈಪ್, ಪಾಪ ಪೇಷಂಟ್ ಟೈಪ್ ಇದ್ದಳು. ಖರೆ ಪಪ್ಪ ಅಂತ ನೋಡ್ರಿ, ಕೆಂಪು ಟಿ ಶರ್ಟ್ ಒಳಗೆ ಎಷ್ಟು ಚಂದ ಕಾಣ್ಸತ್ತಾರು. ಈಗ ರೆಸ್ಟ್ ಮಾಡಿ ಅಂದ್ರೆ ರೆಸ್ಟ್ ಮಾಡಲ್ಲ, ಏನಿಲ್ಲ. ನಾ ಒಂದು ಸ್ವಲ್ಪ ಹಂಗೆ ಕೂಡ್ತೀನಿವ, ನನಗೆ ನಿದ್ದೆ ಬರೋದಿಲ್ಲ ರಾತ್ರಿ ಅಂತ ಹಿಂಗೆ ಮಾಡ್ತಾರ. ಈಗೆಲ್ಲ ಬ್ಯಾಟ್ರಿ ಅದು ಚಾರ್ಜಿಂಗ್ ಇಡ್ತೀನಿ. ಅವಾಗಿಂದ ಇದ್ರದ್ದು ಎಷ್ಟು ಲೋ ಆಗೈತೆ ನೋಡಿ. ಬ್ರೈಟ್ನೆಸ್ ಇಲ್ಲದೆ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲ ಹಂಗೆ ಮಾಡಿ ಇರ್ತೀನಿ. ಹೆಂಗೆ ಹಾಕೊಂಡು ಕೂತಿದ್ದೀನಿ ನೋಡಿ ಬಟ್ಟೆ ಇಲ್ಲಿ. ಎಷ್ಟು ಕೆಲಸ ಮಾಡಿದ್ರು ನನ್ನ ಕೆಲಸನೇ ಮುಗಿಯಲ್ಲ. ಎಷ್ಟಂತ ಮಾಡಲಿ? ನನ್ನ ಕಣ್ಣು ಒಳಗಿಂದ ಜೀವ ಹೋದಾಗ ನನಗೆ ಸೋತು ಬಂದಂಗೆ ಆಗ್ತಾಯಿದೆ ನೋಡಿ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಿಮ್ಗೆ ಬಟ್ಟೆ ಒಣಗಾಕ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಾನು ಸಿಗ್ತೀನಿ ನಿಮಗೆ. ಪಾಪ ಅಪ್ಪು ಏನೇನೋ ಏನು ಮಾಡ್ಕೊತಿಲ್ಲ. ವಿಡಿಯೋದೆಲ್ಲ ರೆಡಿ ಮಾಡಿ, ಗಣೇಶಂದೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾನ. ಎಲ್ಲ ಈಗ ಮಾಡಿರ್ತಾನೆ. ಆಮೇಲೆ ರಾತ್ರಿ ಪಾಪ ಅಭ್ಯಾಸ ಮಾಡ್ಕೋತ, ಎಲ್ಲ ಅಭ್ಯಾಸದ ಮಾಡ್ಕೋತಾನ. ಆಮೇಲೆ ಟೈಮ್ ಈಗ 5:30 ಆಗೈತೆ ನೋಡಿ. ಮತ್ತು ನನಗೂ ಎಲ್ಲ ನೋಡ್ಬೇಕೀಗ. ಅಪ್ಪು ಕಡೆ ಬಂದು ಇಲ್ಲೇ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ. ರಾತ್ರಿ ಭಾಳ ಟೈಮ್ ಆಗ್ತಾಯಿದೆ ಅಂತ ಹೇಳಿ ಸ್ವಲ್ಪ ಆಯ್ತು ಈಗ. ಮತ್ತು ಇನ್ನೂ ಸ್ವಲ್ಪ ಮಾಡೋದಿದೆ. ಚಹಾ ಅದು ಮಾಡಿಕೊಡು ನನ್ನ ಅತ್ಯಾಗ. ನೋಡು ನೀನೇನು ಮಾಡತ್ತಾರ. ಅಜ್ಜಿ ತಿರ್ಗ್ಯಾಡತ್ತಾರ. ಸುಮ್ಮ ಬಂದ ಅಂತ ಗೊತ್ತಾಗೈತೆ ಅಜ್ಜಿಗೆ. ನೋಡಿ, ಎಷ್ಟೊಂದಾದರೂ ಮಾಡ್ತಾರೆ ಪಾಪ, ನೋಡ್ಕೋತಿರ್ತಾರೆ. ನಾ ಮಲ್ಕೊಂಡಿದ್ದೀನಿ, ಎಲ್ಲಿ ಪಾಪ ಕೆಲಸ ಮಾಡ್ಕೋತ ಕೂತಿರ್ತಾಳೆ, ಬಾಲ ತೆಗಿಯೋನು ಅಂತ ಹೇಳಿ. ನೆಗಡಿ ತೊಗೊಂಬಂದು. ಹ್ಞೂ, ಆರಾಮೈತೀನಿಲ್ಲ? ಆರಾಮಿಲ್ಲ? ನಿಂಗೂ ಆರಾಮಿಲ್ಲ? ಆಮೇಲೆ ಸ್ಟೀಮ್ ಅದು ಮಾಡ್ಕೊ, ಊಟ ಮಾಡು ಮತ್ತು ಸ್ವಲ್ಪ ಸ್ಟೀಮ್ ಮಾಡ್ಕೊ. ತಾತ ತೊಗೊಂಬಂದಾರ ನೋಡಿ. ನೆಗಡಿ ನೆಗಡಿ ತಿನ್ ಸ್ವಲ್ಪ ಊಟದ ಜೊತೆ, ನಿಂಗೆ ಇಷ್ಟ ಆಗ್ತೈತೆ. ನಾ ಅವಾಗ ಎಲ್ಲ ನನ್ನ ಅಭಿಮಾನಿಗಳು ತೋರ್ಸೇನದು, ನಿಮ್ಗೆ ಭಾಳ ಇಷ್ಟ, ನೀ ತಿಂತಿ ಅಂತ. ಓಕೆ, ತಿನ್ನಡಿ.
काय बाई.
ಇದು ನೋಡಿಪ್ಪ, ಇವ್ರು ಹೆಂಗೆ ತಲೆ ಇಟ್ಕೊಂಡು ಕೂತಾರೆ. ಏನು ಮಾಡೋದು ಹೇಳಿ, ಒಬ್ರು ಆದ್ಮೇಲೆ ಒಬ್ರು ಪೇಷಂಟ್. ಇದು ನೋಡಿ, ಬಂದ ತಕ್ಷಣ ಚಾಲು ಆಯ್ತು ಸ್ಟಡಿ ಮಾಡೋದು. ಇದು ನೋಡಿ, ಬಿಹೈಂಡ್ the scene ನೋಡ್ಕೋತ ಕೂತಾರ.
6:30 ಟೈಮ್, ಚಿನ್ನು ಬಂದಿಲ್ಲ. ದೇವ್ರದೆಲ್ಲ ಸಾಯಂಕಾಲ ದೀಪ ಹಚ್ಚಾಯಿತು. ಮತ್ತು ಈಗ ಸ್ವಲ್ಪ ಅತ್ತೆಗೆ ಸ್ವಲ್ಪ ಎಲ್ಲ ಕಲ್ಲು ತೊಳೆದು ರೆಡಿ ಮಾಡಿಟ್ಟಿದ್ದೀನಿ. ಇದ್ರ ಒಡೆಯೋದದ ಮತ್ತು ಶಾರ್ಟ್ಸ್ ಒಂದು ಮಾಡೋದದ ನಂಗೆ. ಮಾಡ್ತೀನಿ ಶಾರ್ಟ್ಸು. ಮಾಡ್ತಾ ಇದ್ದೀನಿ ಈಗ. ಶಾರ್ಟ್ಸ್ ಒಂದು ಮಾಡಿ ಆಯ್ತು. ಅತ್ತೆ ಕರ್ಕೊಂಡು ಅತ್ತೆ ಏನು ಮಾಡಿದ್ರು ಗಪ್ಪ ಕೊಡುವಾರು ಹೇಳೋ ಮಟ್ಟ ಸಾಕಾಗೈತೆ ನಂಗೆ. ನಾ ಬಾಜು ಕೂತ್ನಿ ಅಂದ್ರೆ ಬರೀ ಮಾತು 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 ಮಾತಾಡ್ತಾರೆ. ಏನೇನೋ ಮಾತಾಡ್ಬೇಕಂತ ಅನಿಸ್ತೈತೆ ಅವ್ರಿಗೆ. ಏನೇನೋ ಮಾತಾಡ್ಕೋತ ಸುಮ್ ಸುಮ್ಮನೆ ಅವ್ರು ಒಬ್ರು ಒಬ್ರು ಮಾತಾಡ್ತಾ ಇರ್ತಾರೆ. ಮತ್ತು ನಾ ಒಂದು ಶಾರ್ಟ್ಸ್ ಮಾಡೀನಿ ನೋಡ್ರಿ, SANGALI'S ENTERTAINMENT ಚಾನಲ್ ಅವ್ರದ್ದು.
ಪಿಶವಿ ಚಂದ ಶೆವಲೆ.
ಮತ್ತು ನೋಡ್ರಿ, ಅಲ್ಲಿ ನೋಡ್ರಿ, ನಾ ಮಾತಾಡ್ತಾ ಇದ್ದೀನಿ, ಅವರು ಮಾತಾಡ್ತಾ ಇದ್ದಾರೆ ನೋಡಿ. ನಮ್ದಿಬ್ರದ್ದು ಒಂದು ಕಾಮಿಡಿ, ಅತ್ತಿ ಕಾಮಿಡಿ ಸೊಸಿನ ಆಗೈತಿ. ಮತ್ತು ನಾ ಅವರಿಗೆ ಭಾಳ ದಿನದಿಂದ ಅಡ್ಕಿ ಜಜ್ಜಿ ಕೊಡು, ಅಡ್ಕಿ ಜಜ್ಜಿ ಕೊಡು.
बायकोचं नाव काय?
ಅಶ್ವಿನಿ.
हा, असं नाव झालं.
ಈಗ ಇಲ್ಲಿ ನೋಡಿ, ಅಡ್ಕಿ ನಮ್ಮ ಅತ್ತ್ಯಾಗ ಅಡ್ಕಿ ಜಜ್ಜಿ ಕೊಡ್ತಾ ಇದ್ದೀನಿ. ಇಲ್ಲೆಲ್ಲ ಸಣ್ಣ ಮಾಡ್ಕೊಡ್ತೀನಿ ಈಗ. ಮತ್ತೆ ಆಮೇಲೆ ಸಿಗ್ತೀನಿ ನಿಮ್ಗೆ.
अर्पिता.
ರೀ, ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಲ್ರಿ ಒಮ್ಮೆ. ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ ಒಮ್ಮೆ. ಆಪಲ್ ಬಾದಾಗೈತೆ. ಛೀ ಛೀ ಛೀ, ಹಿಂಗಾಗೈತೆ. ಹಾಂ, ಇಲ್ಲಿ ನೋಡಿ, ಎಲ್ಲ ಬಾದ. ಮಳೆ ಎಷ್ಟು ಭಾಳ ಜೋರದ ಮಳಿ. ಸಾಯಂಕಾಲ ಟೈಮ್ದಾಗ ಮಳೆ ಜೋರ ಆಯ್ತು ನೋಡಿ. ಫುಲ್ ಬೀಳ್ತಾ ಇದೆ ಮಳೆ, ಚೆನ್ನಾಗಿ ಮಳೆ ಆಗ್ತಾ ಇದೆ ನೋಡಿ. ಲಾಸ್ಟ್ ಶ್ರಾವಣ ಸೋಮವಾರ ಸ್ವೀಟ್ ಮಾಡಿದ್ದೀನಿ ನಾನು. ಇದು ಕೇಸರಿ ಭಾತ್ ಅಂತಾರೆ, ನಮ್ಮ ಕಡೆ ಸಿರಾ ಅಂತಾರೆ. ಈ ಥರ ಸಿರಾ ಮಾಡಿದ್ದೀನಿ ನಾನು. ಎಲ್ಲ ಟೇಸ್ಟ್ ಭಾಳ ಆಗ್ತದೆ. ಯಾವಾಗಾದ್ರೂ ನಿಮ್ಗೆ ಬೇಕಂತಂದ್ರೆ ಇದ್ರ ರೆಸಿಪಿನೂ ಕೇಳ್ರಿ ನಂಗೆ, ನಾ ಮಾಡ್ಕೊಡ್ತೇನೆ. ಮತ್ತು ಶಾರ್ಟ್ಸ್ ಒಳಗೆ ಮಾಡಿಬಿಡ್ತೇನೆ. ಇಲ್ಲಿ ನೋಡಿ, ಅತ್ಯಾಗ ರಾತ್ರಿ ಪ್ಲೇಟ್ ತಯಾರೈತಿ. ಇಷ್ಟಪಟ್ಟು, ಭಾಳ ಇಷ್ಟಪಟ್ಟು ತಿಂತಾರೆ ಅವ್ರೆ. ಪಪ್ಪ, ಊಟ ಅದು ಮಾಡ್ಕೊಂಡ್ರಿ? ಯಾವಾಗ ಊಟ ಮಾಡೋರು ನೀವು? ಇನ್ನೂ 8 ಗಂಟೆಗೆ ಬರೋ ವಿಡಿಯೋ ಇನ್ನೂ ಡೌನ್ಲೋಡ್ ಆಗ್ತಾ ಇಲ್ಲ. ಏನು ಮಾಡ್ತೀರಾ? ಈಗ ಲೇಟಾಗಿ ಬರೋದು ವಿಡಿಯೋ. ಮತ್ತು ನನ್ನ ಮೊಬೈಲ್ ವಿಡಿಯೋ ಶೂಟಿಂಗ್ ಮಾಡೋದು ಈ ಮೊಬೈಲ್ ಇಲ್ಲ ಐತಿ, ಇನ್ನೂ ಡೌನ್ಲೋಡ್ ಆಗತೈತಿ. ಮತ್ತು ಇವರು ಫೋನ್ ಒಳಗೆ ತೊಗೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೂ ಈ ವಿಡಿಯೋ ಮುಗಿಸೋದದ. ಬೆಳಗ್ಗೆದಿಂದ ಕೆಲಸ ಕೆಲಸ ಮಾಡಿ ಮಾಡಿ ಮತ್ತು ಎಲ್ಲ ಕೆಲಸನೂ ಮುಗೀತೀಗ. ಎಲ್ಲ ಎಡಿಟಿಂಗ್ ಮಾಡೋದು ಅದು ಇದೆಲ್ಲ ಆಯಿತು. ಆಮೇಲೆ ಇವಾಗ ಊಟ ಮಾಡೋದಿದೆ. ಎಲ್ಲರೂ ನಾವು ಊಟ ಮಾಡೋರ್ದೀವಿ. ಅಪ್ಪಂದು ಇವತ್ತು ಉಪವಾಸ ಐತಿ, ಅವ್ನು ಊಟ ಕೊಡ್ತೀನಿ. ಆಮೇಲೆ ಮತ್ತು ನೀವೆಲ್ಲರೂ ಯಾರ್ಯಾರು ಉಪವಾಸ ಇದೆ ಎಲ್ಲ ಊಟ ಮಾಡ್ಕೊರಿ. ಶ್ರಾವಣ ಮುಗೀತೀಗ, ಮಜಾ ಮಾಡ್ರಿ ಎಲ್ಲರೂ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.